ಜಗಳ ಮಾಡಿ ಲಾಂಗು ಮಚ್ಚು ಮರ್ಡರ್ ಮಾಡಕ್ಕೆ ಬಂದಿದ್ರು ರಾತ್ರಿ.
ಮರ್ಡ್ರ್ ಮಾಡಕ್ಕೆ ಬಂದರು.
ನಾನು ನನ್ನ ಮಕ್ಕಳು ಎಲ್ಲ ಭಯಭೀತಿಯಾಗಿ ಬಾಗಿಲು ಹೊಡೆದ್ರು. ಬಾಗಿಲು ತೆಗ್ದಿಲ್ಲ ಅಂತ ಹೇಳ್ಬಿಟ್ಟು ಲಾಂಗಿಂದ ಮಚ್ಚಿಂದ ವಿಂಡೋಗಳು ಡೋರ್ಗಳು ಎಲ್ಲನೂ ತುಂಬಾನೇ ನಷ್ಟ ಮಾಡಿದ್ದಾರೆ.
ವಿಂಡೋ ಗಿಂಡೋ ಎಲ್ಲ
ಆ ಭಯ ನನ್ನ ಮಗಳು ನನ್ನ ಮಗ ಈಚೆ ಬಂದಿದ್ದಾರೆ, ಅವ್ರ ಮೇಲೇನು ಮಗಳ ಮೇಲೇನು ಹಲ್ಲೆ ಮಾಡಿದ್ದಾರೆ.
ಡೋರ ಜನ
ಮಂಜುಳಾ ಅಂತ ಹೇಳ್ಬಿಟ್ಟು ಕುಡ್ಸೋಣೆನಲ್ಲಿ ಪ್ರಭು ವೈಫು. ಪ್ರಭು ವೈಫು ನಾನು ಸೊನ್ನೆನಹಳ್ಳಿಯಲ್ಲಿ ವಾಸವಾಗಿದ್ದೀನಿ. ಅವ್ರ ತಂಗಿ ಮಗಳು ತಂಗಿನೂ ಸೊನ್ನೆನಹಳ್ಳಿಲೇ ವಾಸವಾಗಿದ್ದಾರೆ. ನಮ್ಮ ಇವಾಗ ಜಗಳ ಮಾಡಿರೋದು ದುಡ್ಡು ಕಾಸಿಗೆ ಜಗಳ ಮಾಡಿ ಅಣ್ಣ ನನಗೆ ದುಡ್ಡು ಕೊಟ್ಟಿಲ್ಲ ಕಾಲ್ ಆಪರೇಷನ್ಗೆ ಅಂತೇಳಿ ಆ ತಂಗಿ ಬಂದು ತಂಗಿ ಮಗಳನ್ನ ಬಿಟ್ಟು ನಮ್ಮ ಮನೆಗೆ ಜಗಳ ಮಾಡಿ ಲಾಂಗು ಮಚ್ಚು ಮರ್ಡರ್ ಮಾಡೋಕ್ಕೆ ಬಂದಿದ್ರು ರಾತ್ರಿ.
ಮರ್ಡ್ರ್ ಮಾಡಕ್ಕೆ ಬಂದರು.
ನಾನು ನನ್ನ ಮಕ್ಕಳು ಎಲ್ಲ ಭಯಭೀತಿಯಾಗಿ ಬಾಗಿಲು ಹೊಡೆದ್ರು. ಬಾಗಿಲು ತೆಗ್ದಿಲ್ಲ, ಬಾಗಿಲು ತೆಗ್ದಿಲ್ಲ ಅಂತ ಹೇಳ್ಬಿಟ್ಟು ಲಾಂಗಿಂದ ಮಚ್ಚಿಂದ ವಿಂಡೋಗಳು ಡೋರ್ಗಳು ಎಲ್ಲನೂ ತುಂಬಾನೇ ನಷ್ಟ ಮಾಡಿದ್ದಾರೆ.
ವಿಂಡೋ ಗಿಂಡೋ ಎಲ್ಲ
ಆ ಭಯ ನನ್ನ ಮಗಳು ನನ್ನ ಮಗ ಈಚೆ ಬಂದಿದ್ದಾರೆ, ಅವ್ರ ಮೇಲೇನು ಮಗಳ ಮೇಲೇನು ಹಲ್ಲೆ ಮಾಡಿದ್ದಾರೆ.
ಡೋರ ಜನ.
ನಮ್ಮ ತಂಗಿ ಬಂದ್ಲು, ತಂಗಿ ಬಂದ ಅಂತ ಹೇಳ್ಬಿಟ್ಟು ನಾವು ಡೋರ್ ಲಾಕ್ ಓಪನ್ ಮಾಡಿದ್ದು. ಆ ಗ್ಯಾಪಲ್ಲಿ ನಮ್ಮ ಮಕ್ಕಳು ಹೊರಗಡೆ ಹೋಗಿದ್ದಾರೆ, ನಮ್ಗೆ ಗೊತ್ತಿಲ್ಲ. ಅವ್ರ ಹಿಂದೆನೇ ರೋಡಿಗಳು ಬಂದರು, ಅವಳು ಬಂದ್ಲು, ರೋಡ್ ಲಾಂಗು ಮಚ್ಗಳು ಎತ್ಕೊಂಡು ಅವ್ರನ್ನ ನಮ್ಮ ತಂಗಿನ ಒಳಗೆ ತಗೊಳ್ಳೋ ಬದಲು ನಾವು ಒಳಗಡೆ ಲಾಕ್ ಹಾಕೊಂಡ್ರಿ, ಮಕ್ಕಳು ಈಚೆ ಬಂದ್ಬಿಟ್ರು. ಹಂಗಾಗಿ ತುಂಬಾನೇ ನಾವು ಎಷ್ಟು ಭಯ ಬಿದ್ದಿದ್ದೀರಂದ್ರೆ ಅಷ್ಟು ಭಯ ಬಿದ್ದಿದ್ದೀರಿ, ತುಂಬಾನೇ ಭಯ ಭೀತಿ ಆಗಿದ್ದೀರಿ.
ಅಲ್ಲ ಅಲ್ಲ, ಒಂದು 5 ನಿಮಿಷ
ಇದೇ ಫಸ್ಟ್ ಟೈಮ್ ನಾನು ನೋಡಿರೋದು ಲಾಂಗು ಮಚ್ಚು, ಈ ಥರ ಆಯುಧಗಳು, ಈ ಥರ ಜನನ, ಈ ಥರ ಭಾಷೆ, ಕೆಟ್ಟ ಕೆಟ್ಟ ಭಾಷೆ ಅಂತಂದ್ರೆ ಅದನ್ನ ಕೇಳೋಕ್ಕಾಗಲ್ಲ. ಅಷ್ಟು ಕೆಟ್ಟ ಭಾಷೆಯಲ್ಲಿ ನಮ್ಮನ್ನ ಒಡಿಸಿದಾಳ ಅವಳು. ಅವಳಿಗಂತೂ ಬಿಡ್ಲೇಬೇಡ್ರಿ. ನಮ್ಮ ಮಕ್ಕಳು ನಾವು ಎಷ್ಟು ಭಯ ಬಿದ್ದು ಎಷ್ಟು ನೋವು ತಿಂದಿದ್ದೀರಿ, ರಾತ್ರಿ ಎಲ್ಲ ನಿದ್ದೆ ಹೋಗ್ತೀರಾ ಅಂತಂದ್ರೆ ನಮಗೆ ಗೊತ್ತು ಆ ನೋವು ಕಷ್ಟ ಏನು ಅಂತ. ಒಂದು ಹೆಣ್ಣಾಗಿ ಹೆಣ್ಣು ಹೋಗಿ ನಮ್ಮ ಹೆಣ್ಣು ಮಕ್ಕಳಿಗೆ ನೋವು ಕೊಡ್ತಾರೆ ಅಂದ್ರೆ ಅವಳು ಬಿಡ್ಲೇಬೇಡ್ರಿ. ಅವಳಿಗೆ ಏನು ಶಿಕ್ಷೆ ಬೇಕಾದ್ರೂ ಕೊಡ್ಲೇಬೇಕು ಕಾನೂನು ರೀತಿಲಿ ಎಲ್ಲ ಶಿಕ್ಷೆ ನೋಡ್ಬೇಕು. ದುಡ್ಡು ಕಾಸಿನ ವಿಚಾರಕ್ಕೇನೆ ನಾವು ಇವ್ರು ಚಿಕ್ಕಂದಿನಿಂದನೂ ಮಕ್ಕಳು ಸಾಕೊಂಬಂದ್ರು ತಂಗಿನ, ತಂಗಿ ಮಕ್ಕಳನ್ನ.
ಜಮೀನ್ದು.
ಈಗಲೂ ಗಂಡನ ಮನೆಗೆ ಹೋದ್ಮೇಲೆ ತಂಗಿ ಮಕ್ಕಳನ್ನ ಸಾಕಿಲ್ಲ, ತಂಗಿನ ಸಾಕಿಲ್ಲ ಅಂತಂತ ದುಡ್ಡು ಕೊಟ್ಟಿಲ್ಲ ನಮಗೆ ಆಪ್ರೇಷನ್ಗೆ ನಮ್ಮ ಅಣ್ಣ. ದುಡ್ಡು ಸಮಾಚಾರದಿಂದ, ದುಡ್ಡು ಕಾಸಿಂದ ಇದು ಜಗಳ ಆಗಿರೋದು, ದುಡ್ಡು ಕಾಸಿನಿಂದ.
ಈ ದುಡ್ಡು ಕಾಸು ಈಗ ನಮ್ಮನೆ ಫ್ಯಾಮಿಲಿ ದೊಡ್ಡದಿದೆ, 3 ಜನ ಮಕ್ಕಳನ್ನ ಓದಿಸಿ ದೊಡ್ಡದು ಮಾಡ್ಬೇಕಂತಂದ್ರೆ ಎಷ್ಟೋ ಕಷ್ಟ ಇದೆ. ಚಿಕ್ಕ ಮಕ್ಕಳಿಂದನೂ ಇವ್ರು ನೋಡ್ಕೊಂಡ್ ಬಂದಿದ್ದಾರೆ. ಅದೇ ಮುಲಾಜಿಂದ ಇವಾಗೂ ನಮ್ಮ ನೋಡ್ತಾ ಇಲ್ಲ ಅಂತೇಳಿ ರಿವೆಂಜ್ ಇಟ್ಕೊಂಡು ನಮ್ಮನ್ನ ಒಂದು 6 ತಿಂಗಳಿಂದ ಅವಳು ಈಗಲ್ಲ 6 ತಿಂಗಳಿಂದನೂ ನಮ್ಮ ಮೇಲೆ ರಿವೆಂಜ್ ಮಾಡ್ಕೊಂಡು ಅವಳು ಬಂದ್ಲು ನಮ್ಮ ಮೇಲೆ. ನಾವು ಎಷ್ಟೋ ಸಮಾಧಾನವಾಗಿ ಹೋದ್ರು, ಆದರೂ ಅವಳು ನಿನ್ನೆ ಬೇಕಂತಾನೆ ನಮ್ಮನ್ನ ಕಾಲ್ ಗೀಚ್ಕೊಂಡು ಜಗಳ ಮಾಡ್ಕೊಂಡು ಬಂದು ಮನೆ ಹತ್ರ ಗಲಾಟೆ ಮಾಡಿದ್ಲು. 9 ಗಂಟೆಯಲ್ಲಿ ನಿಮ್ಮ ಮನೆ
ಆ ಲಾಂಗು ಮಚ್ಚು ಇಟ್ಕೊಂಡ್ರೆ ಅವ್ರಿಗೆ ಯಾರು ಗೊತ್ತಾ ನಿಮಗೆ?
ಇಲ್ಲ, ನಮಗ್ ಗೊತ್ತಿಲ್ಲ ಸರ್. ಅವಳು ಗೊತ್ತು, ಅವಳ ಸ್ನೇಹಿತರು ಅಂತ ನಮಗ್ ಗೊತ್ತು. ಅವಳ ಸ್ನೇಹಿತರು ಅವಳೇ ಕರ್ಕೊಂಡ್ ಬಂದಿರೋದು.
ಆ ಟೈಮ್ ಏನು ಕೆಲಸ ಮಾಡಿದೆ?
ಅವಳು BBMP ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ, ಮಾದೇಪುರ ಅಲ್ಲಿ.